Agni, forever on fire.
ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಗೆ ಬಳಸಿದ್ದಂಥ ಲಾಠಿಯಿಂದ ಕಾನ್ಸ್ಟೇಬಲ್ಗೆ ಸಂಕಷ್ಟ ಶುರುವಾಯಿತು. ಎಲ್ಲ ದೊಣ್ಣೆಗಳನ್ನು ಲಾಠಿ ಅಂತ ಕರೆಯಲ್ಲ, ಎಲ್ಲ ದೊಣ್ಣೆಯನ್ನು ಲಾಠಿ ಅಂತ ಹೇಳಲ್ಲ. ಪೊಲೀಸರ ಕೈನಲ್ಲಿ ಒಂದು ದೊಣ್ಣೆ ಇರುತ್ತೆ ಗೊತ್ತಾ, ಅದು ಲಾಠಿ. ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಕಷ್ಟ ಯಾಕೆ ಶುರುವಾಯಿತು ಅಂತ ಹೇಳಿದ್ರೆ, ಲಾಠಿ ಕಳೆದು ಹೋಗಿತ್ತಂತೆ ಕಾನ್ಸ್ಟೇಬಲ್ದು. ಹಾಗಾಗಿ ಯಾವ ಕಾನ್ಸ್ಟೇಬಲ್ ಲಾಠಿಯನ್ನು ಕಳೆದುಕೊಂಡಿದ್ರೋ ಖಾಕಿ ಅವರಿಗೆ ನೋಟಿಸ್ ಕೊಟ್ಟಿದೆ, ಯಾಕಪ್ಪ ಇಲ್ಲಿ ನಿನ್ನ ಲಾಠಿ ಏನು ಕತೆ ಅಂತ ಹೇಳಿ. ಆರ್ ಆರ್ ನಗರ ಠಾಣೆ ಕಾನ್ಸ್ಟೇಬಲ್ ರವೀಂದ್ರಗೆ ಇದೀಗ ನೋಟಿಸನ್ನು ಕೊಡಲಾಗಿದೆ. ಕಾನ್ಸ್ಟೇಬಲ್ ರವೀಂದ್ರ ಅವರಿಂದ ಹೇಳಿಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಅಷ್ಟಕ್ಕೂ ಡಿ ಗ್ಯಾಂಗು ಈ ಪೊಲೀಸ್ ಲಾಠಿಗೂ ಸಂಬಂಧ ಏನು ಅಂದರೆ, ಪೊಲೀಸರ ಲಾಠಿ ಕೂಡ ಹಿಡ್ಕೊಂಡು ಹೊಡೆದು ಬಿಟ್ರ ಇವರು renukaswamy ಗೆ ಅಂತ ಪ್ರಶ್ನೆ ಬರುತ್ತಲ್ಲ. ಈ ಲಾಠಿ ಯಾರ್ದು ಅಂತ ನೋಡಿದ್ರೆ ಈ ಕಾನ್ಸ್ಟೇಬಲ್ದು ಲಾಠಿ. ಅರೆ ಈ ಲಾಠಿ ಅಲ್ಲಿ ಯಾಕ್ರಿ ಬಂತು? ಪರಪ್ಪನಗ್ರಹಾರ ಪರಪ್ಪನದು ಪಟ್ಟಣಗೆರೆ ಶೆಡ್ನಲ್ಲಿ ಈ ಲಾಠಿ ಯಾಕೆ ಬಂತು ಅಂತ ಪ್ರಶ್ನೆ. ದೊಡ್ಡ ಪ್ರಶ್ನೆ ಅಲ್ವಾ ಇದು? ಪೊಲೀಸರ ಲಾಠಿ ಇಲ್ಲಿ ಯಾಕೆ ಸಿಕ್ತು ಅಂತ ಹೇಳಿ. ಇಲ್ಲ ಯಾರೋ ಪೊಲೀಸರೇ ಇದರಲ್ಲಿ ಇನ್ವಾಲ್ವ್ ಆಗಿದ್ದಿರಬೇಕು, ಇಲ್ಲ ಯಾರಾದರೂ ಪೊಲೀಸರು ಲಾಠಿ ಕಳ್ಕೊಂಡಿದ್ದಿರಬೇಕು, ಎರಡೇ ಕಾರಣಗಳು. ಅಷ್ಟಕ್ಕೂ ಡಿ ಗ್ಯಾಂಗ್ಗೆ ಲಾಠಿ ಸಿಕ್ಕಿರೋದು ಹೇಗೆ ಅಂದರೆ, ಪಟ್ಟಣಗೆರೆಯ ಶೆಡ್ಗೆ ಪೊಲೀಸ್ ಲಾಠಿ ಬಂದಿರೋದೇ ಒಂಥರ ರೋಚಕ ಕಥೆ ಅದು. renukaswamy ಕೊಲೆಗೆ ಬಳಸಿದಂಥ ಲಾಠಿ ಹಿಂದೆನೇ ಒಂದು ಸ್ಟೋರಿ ಇದೆ. ಲಾಠಿಯಿಂದ ಇದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಪಿ ಸಿಗೆ ಪಿಕ್ಲಾಟ ಶುರುವಾಯಿತು. ದರ್ಶನ್ ಬರ್ತ್ಡೇ ಹಿನ್ನೆಲೆಯಲ್ಲಿ ಭದ್ರತೆಗೋಸ್ಕರ ಬಂದಿದ್ದು ಕಾನ್ಸ್ಟೇಬಲ್ ರವೀಂದ್ರ. ಇದರಲ್ಲಿ ನಿಮಗೆ ಗೊತ್ತಿರಲಿ, ಆಗ ಚಂದನ್ ಅವರು ಕೂಡ ಒಂದು ಬರ್ತ್ಡೇಲಿ ಕಾಣಿಸ್ಕೊಂಡಿದ್ರು. ಎ ಸಿ ಪಿ ಚಂದನ್ ಅವರು ಕೂಡ ಒಂದು ಬರ್ತ್ಡೇಯ ಭದ್ರತೆಯಲ್ಲಿ ಅವರು ಕೂಡ ನಿಯೋಜನೆಗೊಂಡಿದ್ದರು. ಆದರೆ ಈ ರಾಜರಾಜೇಶ್ವರಿ ನಗರ ಪಿ ಸಿ ರವೀಂದ್ರ ಈ ಬರ್ತ್ಡೇಯ ಭದ್ರತೆಗಾಗಿ ಬಂದಿದ್ದಿದ್ದು. ದರ್ಶನ್ ಬರ್ತ್ಡೇ ಹಿಂದಿನ ರಾತ್ರಿ ಬಂದೋಬಸ್ತ್ ಮಾಡೋ ವೇಳೆಯಲ್ಲಿ ಏನಾಗ್ಬಿಡುತ್ತೆ, ಒಂದು ಎಡವಟ್ಟಾಗ್ಬಿಡುತ್ತೆ. ಫೆಬ್ರವರಿ ಹದಿನೈದನೇ ತಾರೀಕು ಲಾಠಿಯನ್ನು ಮರದ ಬಳಿ ಇಟ್ಬಿಟ್ಟು ಮರತೇ ಹೋಗ್ಬಿಟ್ಟಿದ್ರಂತೆ ಪಿ ಸಿ ರವೀಂದ್ರ. ಬೆಳಗ್ಗೆ ಬಂದು ನೋಡೋ ಅಷ್ಟರಲ್ಲಿ ಇಟ್ಟಿರ್ತಾರ ಲಾಠಿ, ಲಾಠಿಯಲ್ಲಿ ಮಾಯ ಆಗ್ಬಿಟ್ಟಿತ್ತು. ಅದೇ ದಿನ ಮತ್ತೆ ಬಂದು ರವೀಂದ್ರ ಹುಡುಕಾಡಿದ್ದಾರೆ, ಇಲ್ಲೇ ಎಲ್ಲೋ ಇಟ್ಟುಬಿಟ್ಟಿದ್ನಲ್ಲ ಲಾಠಿ, ನನಗೆ ಸಿಗ್ತಾ ಇಲ್ವಲ್ಲ ಇದು, ಎಲ್ಲಿ ಹೋಯ್ತಪ್ಪ ಲಾಠಿ ಅಂತೇಳಿ ರವೀಂದ್ರ ಹುಡುಕಾಡಿದ್ದಾರೆ. ಫೆಬ್ರವರಿ ಹದಿನಾರರ ಬರ್ತ್ಡೇ ದಿನದಂದು ದರ್ಶನ್ ಮನೆ ಬಳಿ ಜನಸಾಗರವೇ ಸೇರಿರುತ್ತೆ. ಜನಜಂಗುಳಿ ಮಧ್ಯೆ ಎಷ್ಟೇ ಹುಡುಕಿದ್ರೂ ಕೂಡ ಲಾಠಿ ಸಿಗೋದೇ ಇಲ್ಲ. ಅಷ್ಟು ಜನಗಳ ಮಧ್ಯೆ ಲಾಠಿ ಸಿಗುತ್ತಾ? ಸಿಗಲಿಲ್ಲ. ಇದೀಗ renukaswamy ಮೇಲೆ ಹಲ್ಲೆಗೆ ನೋಡಿದ್ರೆ ಇದೇ ಲಾಠಿನ ಬಳಸ್ಕೊಂಡಿದ್ದಾರೆ. ಚೆನ್ನಾಗಿದೆ ಪೊಲೀಸ್ ಲಾಠಿ ತೊಗೊಂಡು ಬಂದರು, ಇದರಲ್ಲಿ ಒಂದೆರಡು ಬೇಡಣ ಏಟು ಅಂತ ಹೊಡೆದಿರಬಹುದು. ಅಲ್ಲಿ ಮನೆ ಬಳಿ ಇತ್ತಲ್ಲ, ಅದರಲ್ಲಿ ಯಾರೋ ಎಂಕಾನಾಣಿ ಸೀನಾ ಯಾವನೋ ಒಬ್ಬ ಆ ಲಾಠಿನ ತೊಗೊಂಡು ಇಟ್ಕೊಂಡಿರ್ತಾನೆ. ಶೆಡ್ಡಲ್ಲಿ ಇಟ್ಟಿದ್ದ, ಅದನ್ನು ಶೆಡ್ಡಲ್ಲಿ ಇಟ್ಟಿದ್ದ ಕೈಗೆ ಸಿಕ್ತಲ್ಲ, renukaswamy ಇದ್ದ ಕೈಗೆ ಸಿಕ್ತಲ್ಲ, ಲಾಠಿ ತೊಗೊಂಡು ಹೊಡೆದ್ರು. ಈ ಫ ಈ ಎಲ್ಲ ಈ ಪೊಲೀಸರು ಸ್ಥಳ ಮಹಜರು ಮಾಡಿದಾಗ ಯಾವ್ಯಾವ ಹೊಡೆದ್ರು ಅಂತ ನೋಡಿದಾಗ ಒಬ್ಬ ನೈಲಾನ್ ಹಗ್ಗ ಬಳಸಿದ್ದ, ಲಾಠಿ ಬಳಸಿದ್ದ, ನಾನು ಮರದ ಕೊಂಬೆಯಿಂದ ಹೊಡೆದೆ ಅಂಥೇಳಿ ದರ್ಶನ್ ಹೇಳಿಕೆ ಕೊಟ್ಟಿದ್ದಿದ್ದು, ಕಾಲಲ್ಲಿ ಒದ್ದೆ ಅಂತ ಒಬ್ಬರು, ಗೋಡೆಗೆ ತಾಕಿಸ್ದೆ ಅಂತ ಒಬ್ಬರು, ನೆಲಕ್ಕೆ ಕುಕ್ಕದೆ ಅಂತ ಒಬ್ಬರು, ಲಾರಿಗಳೇ ಟೆಂಪೋಗೆಲ್ಲ ಗುದ್ದುಬಿಟ್ಟೆ ಅಂತ ಒಬ್ಬರು ಎಲ್ಲ ಹೇಳಿದ್ರಲ್ಲ. ಅಲ್ಲಿ ನೋಡಿದ್ರೆ ಪೊಲೀಸ್ ಲಾಠಿ ಇದೆ. ಒಂದಾ ಒಬ್ಬ ಪೊಲೀಸ್ ಇಲ್ಲೇ ಇದ್ದಿರಬೇಕು, ಪೊಲೀಸು ಸೇರಿ ಹೊಡೆದಿರಬೇಕಿಲ್ಲಿ, ಪೊಲೀಸರು ಬಳಿತಾನೆ ಲಾಠಿ ಇರೋಕ್ಕೆ ಸಾಧ್ಯ ಇಲ್ದೇನಾಗಿದೆ ಕಥೆ ಅಂದರೆ, ಬರ್ತ್ಡೇಗೆ ಬಂದು ಬಂದೋಬಸ್ತ್ಗೆ ಅಂತ ಬಂದಿದ್ದಂಥ ರವೀಂದ್ರ ಲಾಠಿ ಕಳ್ಕೊಂಡಿದ್ರು, ಮಾರನೇ ದಿನ ಬಂದು ಹುಡುಕಿದ್ರು, ಅಷ್ಟು ಜನಜಂಗುಳಿಯ ಮಧ್ಯೆ ಲಾಠಿ ಸಿಕ್ಕಲಿಲ್ಲ.
ಜೂನ್ ಎಂಟನೇ ತಾರೀಕು ಅದೇ ಪೊಲೀಸ್ ಠಾಣೆ, ಅದೇ ಪೊಲೀಸ್ ಲಾಠಿಯಲ್ಲಿ ಹಲ್ಲೆ, ಕೊಲೆ ಇವೆಲ್ಲವೂ ಆಗಿತ್ತು ಅಂತ ಒಂದು ಮಾಹಿತಿ ಬಂತಲ್ಲ. ದರ್ಶನ್ ಹಲ್ಲೆ ಮಾಡಿದ್ದ ರಭಸಕ್ಕೆ ಆ ಲಾಠಿನೇ ಮುರಿದು ಹೋಗಿದೆಯಂತೆ. ಮರದ ಕೊಂಬೆಯಿಂದ ಹೊಡೆದೆ ಅಂತ ಹೇಳಿದ್ದಾರೆ. ಅದರಲ್ಲಿ ದರ್ಶನ್ನೇ ಲಾಠಿಯಿಂದ ಹೊಡೆದ್ರೋ ಇಲ್ಲ ಬೇರೆಯವನು ಹೊಡೆದ್ನೋ ಆ ಹೇಳಿಕೆ ನಮಗೆ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ಇದೀಗ renukaswamy ಕೊಲೆ ಕೇಸಲ್ಲಿ ಈ ಲಾಠಿಯನ್ನು ಸೀಸ್ ಮಾಡಿದ್ರಲ್ಲ, ಈ ಲಾಠಿ ಯಾರ್ದು ಅಂತ ನೋಡಿದ್ರೆ ಇದು ಪಿ ಸಿ ರವೀಂದ್ರ ಅವರದ್ದು. ಇದೀಗ ಅವರ ಒಂದು ಹೇಳಿಕೆಯನ್ನು ಕೂಡ ಇದೀಗ ಪೊಲೀಸರು ಪಡ್ಕೊಂಡಿದ್ದಾರೆ.